Audio Jungle.
ಜಿಲ್ಲೆಯ ಯಗಚಿ ವಾಟೆಹೊಳೆ ಮುಳುಗಡೆ ಸಂತ್ರಸ್ತರಿಗೆ ಮಂಜೂರಾಗಿ ಆಗಿರುವ ಜಮೀನಿನಲ್ಲಿ ಅವ್ಯವಹಾರ ನಿರಂತರವಾಗಿ ನಡೆದುಕೊಂಡು ಬರುತ್ತಿದೆ. ಈ ಸೂಕ್ತ ತನಿಖೆ ನಡೆಸಿ ತಪ್ಪು ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮಾಜಿ ಸಚಿವ ಬಿ. ಶಿವರಾಂ ಒತ್ತಾಯಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಮುಡಾ ಬಗ್ಗೆ ಬಹಳ ಅಗಾಧವಾಗಿ ವಿಚಾರಣೆ ನಡೆಯುತ್ತಿದ್ದು, ಅದಕ್ಕಿಂತ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರುವುದು ನಮ್ಮ ಜಿಲ್ಲೆಯಲ್ಲಿಯೂ ಇದೆ. ಹೇಮಾವತಿ ಯಗಚಿ ವಾಟೆಹೊಳೆ ಮುಳುಗಡೆ ಸಂತ್ರಸ್ತರಿಗೆ ಮಂಜೂರಾಗಿರುವ ಜಮೀನಿನಲ್ಲಿ ಅವ್ಯವಹಾರವು ನಿರಂತರವಾಗಿ ನಡೆದುಕೊಂಡು ಬಂದರೂ ಇಲ್ಲಿಯವರೆಗೂ ಯಾವ ಎಸ್ಐಟಿ ತನಿಖೆ ಆಗಿಲ್ಲ. ಒಂದರಲ್ಲಾದರೂ ಅಂತಿಮ ತೀರ್ಮಾನ ಕೈಗೊಂಡಿದ್ದೀರಾ ಎಂದು ಕಂದಾಯ ಸಚಿವರಿಗೆ ಪ್ರಶ್ನೆ ಮಾಡಿದರು. 1500 ರೆಕಾರ್ಡನ್ನು ಈವರೆಗೆ ಘೋಷಣೆ ಮಾಡಿ ಇದುವರೆಗೂ ಒಂದು ಕ್ರಮ ಕೈಗೊಂಡಿರುವುದಿಲ್ಲ. 2005ರಿಂದ 1265 ಪ್ರಕರಣಗಳಲ್ಲಿ ನಾನಾ ಕಾರಣಗಳಿಗೆ ವಿಚಾರಣೆ ನಡೆಸಿ ಖಾತೆ ರದ್ದುಪಡಿಸಿ ಸರ್ಕಾರದ ಹೆಸರಿಗೆ ಇಡಲಾಗಿದೆ ಎಂದರು. ಇದರಲ್ಲಿ ಸರ್ಟಿಫಿಕೇಟ್ ಬೋಗಸ್ ಇದೆ, ಪಾಣಿ ರದ್ದಾಗಿದೆ, ಸಿಒಡಿ ತನಿಖೆ ಇನ್ನೂ ನಡೆಯುತ್ತಿದೆ. ಹಾಸನ ಜಿಲ್ಲೆಯಲ್ಲಿ ಹೇಮಾವತಿ ಜಲಾನಯನ ಯೋಜನೆಗಾಗಿ ಒಟ್ಟು 172 ಗ್ರಾಮಗಳು ಮುಳುಗಡೆಯಾಗಿ 21,008 ಎಕರೆ ಪ್ರದೇಶ ಮುಳುಗಡೆಯಾಗಿದೆ. ಆದರೆ ಈವರೆಗೆ ಭೂಮಿ ಕಳೆದುಕೊಂಡ ಯಾರೊಬ್ಬ ವ್ಯಕ್ತಿಗೂ ಭೂಮಿ ಮಂಜೂರಾತಿ ಆಗಿಲ್ಲ. ಕೂಡಲೇ ನಿಗದಿತ ಅವಧಿಯ ಒಳಗಾಗಿ ಅರ್ಹ ಫಲಾನುಭವಿಗಳಿಗೆ ಭೂ ಮಂಜೂರಾತಿ ಆಗಬೇಕು ಎಂದು ಒತ್ತಾಯಿಸಿದರು. ಈಗಾಗಲೇ ಒತ್ತುವರಿ ಮಾಡಿರುವ ಕಾಫಿ ಬೆಳೆಗಾರರ ಜಮೀನನ್ನು ಬೆಳೆಗಾರರಿಗೆ ಯಾವ ರೀತಿ ಗುತ್ತಿಗೆ ಆಧಾರದಲ್ಲಿ ನೀಡುತ್ತಿದ್ದಾರೆಯೋ ಅದೇ ರೀತಿ ಕೃಷಿ ಬೆಳೆಗಾರರು ಒತ್ತುವರಿ ಮಾಡಿರುವ ಜಮೀನನ್ನು ಅವರಿಗೆ ಗುತ್ತಿಗೆ ಆಧಾರದಲ್ಲಿ ನೀಡಬೇಕು. ಈ ಬಗ್ಗೆ ಹಿಂದಿನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದೇನೆ. ಆದರೆ ಸರ್ಕಾರ ಕೃಷಿ ಬೆಳೆಗಾರರು ಹಾಗೂ ಕಾಫಿ ಬೆಳೆಗಾರರ ನಡುವೆ ತಾರತಮ್ಯ ಮಾಡುತ್ತಿರುವುದು ಸರಿಯಲ್ಲ ಎಂದು ಹೇಳಿದರು. ಎತ್ತಿನಹೊಳೆ ಯೋಜನೆಯಲ್ಲಿ ಪರಿಹಾರ ವಿಳಂಬ ಕುರಿತು ಕಾಲುವೆಗೆ ಹಾರಿ ರೈತನು ಆತ್ಮಹತ್ಯೆ ಮಾಡಿಕೊಂಡ ಬಗ್ಗೆ ತಿಳಿದಿದ್ದು, ಈ ಬಗ್ಗೆ ಗಮನ ಸೆಳೆದು ಮೊದಲು ಪರಿಹಾರ ಕೊಡಿಸಿ ನಂತರ ಡ್ಯಾಮೇಜ್ ಹಣ ಕೂಡ ಕೊಡಿಸಲಾಗುವುದು. ಸ್ಥಳಕ್ಕೆ ಹೋಗಿ ಈ ವಿಚಾರವನ್ನು ಸರ್ಕಾರದ ಮುಂದೆ ಇಡಲಾಗುವುದು ಎಂದು ಪತ್ರಕರ್ತರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಇತ್ತೀಚೆಗೆ ನಡೆದ ಜನಕಲ್ಯಾಣ ಸಮಾವೇಶ ಯಶಸ್ವಿಯಾಗಿ ನಡೆದಿದ್ದು, ಪಕ್ಷದ ಸಂಘಟನೆಗಾಗಿ ಮತ್ತು ವಿರೋಧ ಪಕ್ಷಕ್ಕೆ ಉತ್ತರಕ್ಕಾಗಿ ಈ ಸಮಾವೇಶ ನಡೆಸಲಾಗಿದೆ ಎಂದರು.
ಬರುತ್ತಲ್ಲ, ಎಲ್ಲ ಸೈಲೆಂಟ್. ಈಗ ಆಕ್ಷನ್ ಹೆಂಗಿದೆ ಅಂದ್ರೆ ವೆರಿ ಮೈಲ್ಡ್ ಆಕ್ಷನ್. ಏನೋ ಮಾಡ್ತಾ ಇದೀವಿ, ಕೋರ್ಟಿಂದ ಆದೇಶ ಬಂದಿದೆ, ಮಾಡ್ತಾ ಇದೀವಿ. ಏನ್ ಕ್ರಮ ತಗೊಂಡಿದ್ದಾರೆ ಅಂತ ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂ ಕೇಳಿದ ಮೇಲೆ 25/9/24 ಇನಿಷಿಯೇಟ್ ಮಾಡಿದ್ರು. ಆಮೇಲೆ 12/11ಕ್ಕೆ ಅರಣ್ಯ ಇಲಾಖೆಗೆ ಪತ್ರ ಬರೀತಾರೆ. ಅವರಿಂದ ರಿಪೋರ್ಟ್, ಅವರಿಂದ ರಿಪೋರ್ಟ್, ಸಿಒಡಿ ಒಂದು ರಿಪೋರ್ಟ್. ಇಲ್ಲಿ ಇಷ್ಟು ಬೋಗಸ್ ಅಂತ ಸಾವಿರದ ಇದು ಹೇಳಿದ್ನಲ್ಲ ನಾನು, ಅಷ್ಟು ಫಿಗರ್ಗಳು ಅದು ಬೋಗಸ್ ಅಂತ ಒಂದು ಸಿಒಡಿ. ಇದು ಫಾರೆಸ್ಟ್. ಈಗ ಎಷ್ಟು ಇಲಾಖೆ ರೀ, ಸಿಒಡಿ, ಫಾರೆಸ್ಟ್ ಎಲ್ಲರೂ ಎನ್ಕ್ವೈರಿ ಮಾಡಿ ಆಮೇಲೆ ಇವರು ಮಾಡೋದು, ರಿಪೋರ್ಟ್ ಕೊಡೋದು. ಆಮೇಲೆ ಇವರು ಅದಾದ್ಮೇಲೆ ಇವ್ರು ಪತ್ರ ಬರೆಯಕ್ಕೆ ಶುರು ಮಾಡ್ತಾರೆ. 13 11.
Srinivas, TV 46 Malenadu news, Hassan.